ತಪ್ಪು ಮಾಡಿದ್ರೆ FIR ಆಗುತ್ತೆ, ಎಲ್ಲರಿಗೂ ಗೊತ್ತಾಗತ್ತಲ್ಲ, ಮತ್ತೇನಿದೆ?
ಬೇಡ ಸರ್, ನಾವು ವಿಡಿಯೋ ಮಾಡ್ತೀವಿ ಸರ್, ಬಾಯಲ್ಲಿ ಒಂದು ನಿಮಿಷ ಜೈ ಶ್ರೀರಾಮ್ ಅಂತ ಹೇಳ್ತೀವಿ ಸರ್ ನಮ್ಮ ಬಾಯಲ್ಲಿ.
ಒಂದ್ಸಲ
ಗಂಗಾವಳಿದಾಯ್ತು ಸರ್, ಆಯ್ತು. ಮೊನ್ನೆ ರಾಜವಾರಿ ಕಂತದಾಯ್ತು, ಆಯ್ತು. ಈಗ ಒಂದು ಎಷ್ಟು ಸರ್ ಇಲ್ಲಿ
ಎಲ್ಲ ಬಿಡ್ತೀವಿ ಇರ್ತೀವಿ ಸರ್.
ಕೇಳಿ.
ಆಯುಧ ಪೂಜೆ ಟೈಮಲ್ಲಿ ಒಂದಾಯ್ತು.
ಆಯ್ತು, ಕೇಸ್ ಮಾಡ್ತಿದ್ದಲ್ಲ ಈಗ ಏನ FIR ನೋಡ್ಕೊಳ್ಳೋಣ.
ಸರ್, ನೀವು FIR ಮಾಡೋದು ವಿಷಯ, FIR ಮಾಡೋದು ನಾವೇ ಕಂಪ್ಲೇಂಟ್ ಕೊಡ್ತಿದ್ವಲ್ಲ, ವಿಷಯ ಅದಲ್ಲ ಸರ್. ಈ ಗಂಭೀರತೆನ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಾರ್ವಜನಿಕವಾಗಿ ಅವರು ಕ್ಷಮೆ ಕೇಳಲಿ, ಮಾಡಿದ ತಪ್ಪಾಗಿದೆ, ಇನ್ಮೇಲೆ ಈ ತರ ಕೆಲಸ ಮಾಡೋದಿಲ್ಲ
ಕ್ಷಮೆ ಕೇಳಬೇಕು.
ಸಹಜವಾಗಿ ಒಂದು FIR ನೀವು ಮಾಡ್ತೀರಿ ಅಥವಾ ಇವರೊಬ್ರು ಕಂಪ್ಲೇಂಟ್ ಕೊಡ್ತಾರೆ, ನೀವು ಪ್ರೂಫ್ ತಗೊಳ್ತೀರಿ, ನಾಳೆ ಬೇಲ್ ಆಗ್ತದೆ, ಪ್ರಶ್ನೆ ಅದು ಪ್ರೊಸೀಜರ್ ಅದು.
ನಮ್ಮ ಮಾತಿಗೆ ನಾವು ಬೆಲೆ ಕೊಟ್ಟು ಸರ್ ಇಲ್ಲಿ ತನಕ ಶಾಂತಿ ಇದ್ದೀವಿ ಸರ್. ಹಾಗೆ ಇರ್ತೀವಿ. ನಮ್ಮ ಮಾತಿಗೆ ಬೆಲೆ ಇದೆ.
ಏನು ಶಿಕ್ಷೆ ಕೊಟ್ಟಂಗೆ ಸರ್ ಮುಂದೆ? ಏನಿಲ್ಲ.
ನಮಗೆ ಶಿಕ್ಷೆ ಮತ್ತು ಇನ್ನೊಂದು ಇಲ್ಲ ಇಲ್ಲ ಸರ್, ಶಿಕ್ಷೆ ಅದೆಲ್ಲ
ಅದೇ ಹೈಲೈಟ್. FIR ಆದ್ರೆ FIR copy ಹೋಗಲ್ಲ ಗ್ರೂಪ್ಗೆ. ಇಡೀ ಅಂಕೋಲ ತುಂಬ ಇಡೀ ನಾಳೆ ಬೆಳಿಗ್ಗೆ ಕರಾವಳಿ ಮುಂಜಾನೆ ಪೇಪರ್ ಹಾಕಿ ಸುಭಾಷ್.
ಧರ್ಮದ ಅಪಮಾನ ಅದು ಎಲ್ಲರಿಗೂ ನಮಗೂ ಅದು ಬಂದಕ್ಕೆ ಅದಕ್ಕಾಗಿ ನಾವು ನಿಸಾರ್ ಶಾ ಅಂತ ಹೇಳಿ.
ಸರ್, ನಿಮ್ಮ ಹೆಸರು? ನಿಮ್ಗೆ ಅಂಕೋಲದಲ್ಲಿ ಯಾವ ತರ ಹಿಂದೂ ಮುಸ್ಲಿಂ?
ನಾವು ಇಲ್ಲಿ
ನಿಮ್ಗೆ ಗಲಾಟೆ ಆಗೋದು ನಿಮ್ಗೆ ಜನರಿಗೆ ಇಷ್ಟ ಉಂಟಾ?
ಇಲ್ಲ, ನಾವು ಅಣ್ಣ ತಮ್ಮಂದಿರಂಗಿದ್ದೇವೆ. ಅವ್ರು ಹೊರಗಿಂದ ಬಂದವರು ಇದು ಮಾಡ್ತಾರೆ.
ಅದಕ್ಕೆ ನಾವು ಏನ್ ಮಾಡೋದು?
ಏಕ್ ಮಿನಿಟ್ ಸುಂದರ್, ನಾ ಒಂದು ಮಾತು ಹೇಳಲಿ. ನಮ್ಗಾಗ್ಲಿ ನಿಮ್ಗೆ ಯಾವುದೇ ಸಮಾಜಕ್ಕೆ ಹಿಂದೂ ಮುಸ್ಲಿಂ ಆಗ್ಬೇಕಾಗ್ಲಿ ಯಾವ್ದಾಗ್ಬೇಕು ಯಾರಿಗೂ ಇಷ್ಟ ಇಲ್ಲ. ಎಲ್ಲರ ಒಂದು ಹಬ್ಬ ಇದೆ, ಎಲ್ಲರೂ ಒಂದು ನಿನ್ನೆ ಶ್ರೀರಾಮ ಜನ್ಮದ ಪ್ರತಿಷ್ಠಾಪನೆ ಆಗೋದು ನಮಗೂ ಅದೆಲ್ಲ ಖುಷಿನ. ಎಲ್ಲ ನಮ್ಮ ಹಿಂದೂ ಬಾಂಧವರು ಅದರ ವಿಶ್ ಮಾಡಿದೆ. ಭಾಸ್ಕರ್ ಅವ್ರಿಗೆ ಗೊತ್ತಿದ್ದ ವಿಷಯ. ನಿನ್ನೆ ನಾನು ಹೋಗಿ ಮೊನ್ನೆ ದಿವಸ ಏನು ಪ್ರತಿಷ್ಠಾಪನೆ ಆದ ದಿವಸ ನಾನು ಬೆಟ್ಟಿಗಟ್ಟೆಯಲ್ಲಿ ಗಣಪತಿ ಕೂರಿಸಿದ ಜಾಗ ನಾವು ಹೋಗಿ ನಿಂತು ಸ್ವೀಟ್ ತೊಗೊಂಡು ಬಂದು ಆಯಾತನೇ ಮೈ ನಮಗೆ ಅದಿಲ್ಲ. ಆದ್ರೆ ಏನಿದೆ, ನೂರಲ್ಲಿ ಒಬ್ಬ ಆದ್ರೆ ಒಂದು ಕೆಟ್ಟ ಹುಳ ಇರ್ತದೆ, ಅದು ಎಲ್ಲ ಸಮಾಜದಲ್ಲಿದೆ.
ಇಲ್ಲ, ದೊಡ್ಡವ್ರು ಮಾಡ್ತಿಲ್ಲ, ಮಕ್ಕಳು ಮಾಡ್ತಾರೆ. 17 ವರ್ಷ 17 16.
ಅದೇ ಹೇಳುದು. ನಾ ಒಂದೇ ಏಕ್ ಮಿನಿಟ್, ಏಕ್ ಮಿನಿಟ್
ಮಕ್ಕಳು ಏನಾಗಿದೆ ಗೊತ್ತುಂಟು?
ಈಗ ಅವ್ರು ನೋಡಿ, ಅವ್ರ ಅಪ್ಪ ಅಮ್ಮ ಕಳ್ಸೋ ಮಕ್ಳಿಗೆ ಓದ್ಲಿಕ್ಕೆ ಈ ತರ ಮಾಡ್ಕೊಂಡು ಎಲ್ಲ ಹಿಂದೂ ಏನು ಮಾಡ್ಲಿಕ್ಕೆ ಅಂತ.
ಸುಂದರ್ ಸುಂದರ್ ನಾ ಒಂದು ಮಾತಾಡ್ತೇನೆ, ಮೀಡಿಯಾ ಮುಂದೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಎಲ್ಲರಿಗೂ ನಮಸ್ಕಾರ. ನಾವು ರಾಮ ಜನ್ಮದ ಪ್ರತಿಷ್ಠಾಪನೆ ಆಗದೆ ನಾವು ಅದರಲ್ಲಿ ನಾವು ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಅದರಲ್ಲಿ ಖುಷಿ ಪಟ್ಟಿದ್ದೇವೆ. ಒಂದು ಒಳ್ಳೆ ಕೆಲಸ ಆಯ್ತು ನಮಗೆ. ಈ ಸಮಾಜದಲ್ಲಿ ಅದು ಯಾವುದೇ ಸಮಾಜ ಆಗಲಿ, ನಮ್ಮ ಮುಸ್ಲಿಂ ಸಮಾಜದಲ್ಲಿ 1% ಹುಳ ಇರ್ತದೆ, ಯಾವುದೇ ಸಮಾಜದಲ್ಲಿ ಇರ್ತದೆ. ಯಾರೋ ಒಂದು ಮಾಡಿದ್ದಕ್ಕೆ ಆ ಸಮಾಜದ ಮುಖಂಡರಿಗಾಗಲಿ ಆ ಸಮಾಜದ ಬೇರೆ ಬಾಂಧವರಿಗೆ ನಾವು ಬೊಟ್ಟ ತರಿಸೋದು ಅದು ಸರಿ ಮಾತಲ್ಲ. ನಾನು ಕಾನೂನಿಗೆ ನಾನು ಇನ್ಸ್ಪೆಕ್ಟರ್ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ತೇನೆ ಅಂತ ಹೇಳಿದ್ರೆ, ಅವರು ಏನು ತಪ್ಪು ಮಾಡಿದ್ದಾರೆ, ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಮಾಡಿದರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿಕ್ಕೆ ನಮ್ಮದು ಅಧಿಕಾರ ಇದೆ ಅಷ್ಟೇ ಅಲ್ಲ.
ಅಲ್ಲ,
ಅದಕ್ಕೂ ನಾವು ಆಗ್ಲಿಕ್ಕೆ ಬಿಡುವುದಿಲ್ಲ. ದಯವಿಟ್ಟು ನೀವು ಅವರು ಆಗ್ಲಿಕ್ಕೆ ಕೊಡುವುದಿಲ್ಲ, ನಾವು ಕೊಡುವುದೇ ಇಲ್ಲ.
ಕೊಡಬಾರ್ದು ನೀವು.
ಅದನ್ನು ನಮ್ಮ ಬೆನ್ನಿಂದ ಮಾಡಿದ್ರೆ ಕಾನೂನು ಪ್ರಕಾರ ಅವ್ರ ಮೇಲೆ ಏನು ಕ್ರಮ ತಗೊಳ್ತೀರಿ ಸರ್? ದಯವಿಟ್ಟು ನೀವು ಅದೇ ಹೇಳ್ತೇನೆ ಅಣ್ಣ, ನಾ ಏನ್ ಮಾಡ್ತೇನೆ ಒಂದು ಆಗದೆ
ಮುಂದೆ ಆದ್ರೆ ಇವತ್ತೇನಾಗಿದೆ ನಾವು ಸಾಹೇಬ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಸುಮ್ಮನಿದ್ದೀವಿ.
ನಾವು ಅವ್ರ ಡಿಪಾರ್ಟ್ಮೆಂಟ್ ಮಾತಿ ಬೆಲೆ
ನಾನು ಏನ್ ಹೇಳ್ತೇನೆ, ರಿಕ್ವೆಸ್ಟ್, ನಾವು ಡಿಪಾರ್ಟ್ಮೆಂಟ್ ಮಾತನ್ನು ಬಿಟ್ಟು ಹೋಗಲಿಲ್ಲ.
ಯಾವಾಗಲೂ ಬೆಲೆ ಕೊಡ್ತೀವಿ.
ನಮ್ಮ ಸಮಾಜ ಅಂಜುಮನ್ ಸಂಸ್ಥೆ ಯಾವಾಗಲೂ ಬಿಟ್ಟು ಹೋಗಿ ನಾವು ಕಾನೂನನ್ನು ಕೈಲಿ ಹಿಡಿದೇವೆ. ನಮ್ಮ ಮಾತನ್ನು ಮೀರಿ ಯಾರಾದರೂ ತಪ್ಪು ಮಾಡಿದರೆ ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ತಗೊಳ್ಬಹುದು. ಮತ್ತು ನೀವು ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ, ಯಾರು ಒಬ್ಬರು ಮಾಡಿದ್ದಕ್ಕೆ ನೀವು ನಮ್ಮ ಎಲ್ಲ ಸಮಾಜದ ಮೇಲೆ ಆ ಟೈಪ್ ಒಂದು ಕವರ್ ಮಾಡಬೇಡಿ.
ಇಲ್ಲ ಇಲ್ಲ ಎಲ್ಲ ಭಾವನೆ ಇಲ್ಲ.
ಮತ್ತು ನೀವು ಕಾನೂನನ್ನು ಕೈ ತಗೊಳ್ಬೇಡಿ ದಯವಿಟ್ಟು, ಯಾಕಂದ್ರೆ ನಿಮ್ಮ ಫ್ಯಾಮಿಲಿ ಇದೆ, ಎಲ್ಲರಿಗಿದೆ.
ಅಲ್ಲ, ನಿಮ್ ಅಲ್ಲ, ಈಗಾಗಲೇ ಒಂದು ಸುಮಾರು ಸಲ ನಿಮ್ಗೆ ಜನರಿಗೆ ತಿಳಿದಿದೆ, ಆಗಿದೆಲ್ಲ ವಿಷಯ ಗೊತ್ತಿದೆ.
ಹಾಂ, ಹೌದು.
ಹೊರಗೆ ಬರ್ರಿ, ಇತ್ಲ ಬರ್ರಿ, ಹೊರಗೆ ಬರ್ರಿ.
FIR ಆಗಬೇಕು. ನೀವು ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟರೆ ನಾನು FIR ಮಾಡ್ಲಿಕ್ಕೆ ತಯಾರಿದ್ದೀನಿ. ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೂ ಕೇಳಿ ಒಂದು ನಿಮಿಷ ಕೇಳಿ, ನಾನು FIR ಮಾಡೇ ಮಾಡ್ತೀನಿ. ಅಲ್ಲಿ ಏನು ಮೇಜರ್ ಸೆಕ್ಷನ್ ಆಗಬೇಕು ಆಗ್ತೀನಿ, ಜೈಲಿಗೆ ಕಳಿಸ್ಬೇಕು ಕಳಿಸ್ತೀನಿ. ಒಂದು ಸ್ಟ್ರಾಂಗ್ ಮೆಸೇಜ್ ಹೋಗ್ಬೇಕು ಸಮಾಜಕ್ಕೆ, ಸ್ಟ್ರಾಂಗ್ ಮೆಸೇಜ್ ಹೋಗ್ಬೇಕಂದ್ರೆ FIR ಆಗಲೇಬೇಕು. ಆದ್ರೆ ಕಾನೂನಲ್ಲಿ ಸಾರಿ ಕೇಳಿಸುವಂತ ಪ್ರಶ್ನೆ ಇಲ್ಲ, ಅದು ಕೇಳಬೇಕಾಗಿದ್ದು ಕೋರ್ಟಲ್ಲಿ ಮಾತ್ರ. ನಾನು ಕೇಳೋಂಥ ಪವರ್ ಇಲ್ಲ. ನಾಳೆ ನಾನು ಇಲ್ಲಿ ಕೇಳಿಸ್ದೆ ಅಂತಂದ್ರೆ ನಾಳೆ ನಾನು ಮನೆಗೆ ಹೋಗ್ಬೇಕಾಗ್ತದೆ. ನಿಮ್ಗೆ ನನ್ನನ್ನು ಮನೆ ಕಳಿಸೋ ಉದ್ದೇಶ ಇದೆಯಾ?
ಉದ್ದೇಶ ಇದ್ರೆ ಹೇಳ್ಬಿಡಿ. ನಾನು ನೋಡಿ, ನಾನು ಕಾನೂನು ಪ್ರಕಾರ ಅವ್ರ ಮೇಲೆ ಏನ್ ಆಕ್ಷನ್ ತಗೋಬೇಕು ತಗೊಳ್ತೀನಿ. ಮತ್ತೆ ಇನ್ನೊಂದು ಇಷ್ಟೇ ಅಲ್ಲ, ಇದ್ರ ಹಿಂದೆ ಯಾರಿದ್ದಾರೆ, ಮುಂದೆ ಯಾರಿದ್ದಾರೆ ಎಲ್ಲ ಫೈಂಡ್ ಔಟ್ ಮಾಡ್ಬೇಕು. ನನಗೆ ಟೈಮ್ ಬೇಕು, ಮಾಡ್ತೀನಿ. ನಾನು ಇನ್ವೆಸ್ಟಿಗೇಷನ್ ಮಾಡ್ತೀನಿ, ಜೈಲಿಗೆ ಕಳಿಸ್ತೀನಿ, ಏನ್ ಇನ್ವೆಸ್ಟಿಗೇಷನ್ ಮಾಡ್ತೀನಿ. ನಿಮ್ಗೆ ನನ್ನ ಮೇಲೆ ನಂಬಿಕೆ ಇದೆಯಲ್ಲ, ನನ್ನ ನಂಬ್ತೀರಲ್ಲ, ನಾನು ಮಾಡಿದ್ ಸರಿಯಲ್ಲ ಅಂತ ನೀವು ನಾಳೆ ನಾನು ಬಂದು ನನ್ನನ್ನು ಕೇಳಿ, ನಾನು ತಯಾರಿದ್ದೀನಿ, ಎಲ್ಲದಕ್ಕೂ ತಯಾರಿದ್ದೀನಿ. ಆಯ್ತಾ? ನನಗೆ ದಯವಿಟ್ಟು ನಾನು ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಿ, ನಾನು ಆಕ್ಷನ್ ತಗೊಳ್ತೀನಿ. ತುಂಬಾ.